ಸ್ನೇಹಿತರೆ ನಮಸ್ತೆ, ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, ಅಂದಹಾಗೆ ಇವತ್ತು ನಾನು ತ್ಯಾವಣಿಗೆಯಲ್ಲಿದ್ದೀನಿ. ಅದು ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆಯ ಒಂದು ತ್ಯಾವಣಿಗೆ ಗ್ರಾಮ. ನಾನು ಇವತ್ತು ಭೇಟಿ ಮಾಡಿರ್ತಕ್ಕಂಥದ್ದು ಸಾಕಮ್ಮ ಅಂತ ಹೇಳಿ, ನಮ್ಮ ತ್ಯಾವಣಿಗೆಯ ಮೂಲ ನಿವಾಸಿ. ಸುಮಾರು ವರ್ಷಗಳಿಂದ ತ್ಯಾವಣಿಗೆಯಲ್ಲಿ ವಾಸ ಇದ್ದು ಹಸುಗಳನ್ನು, ಎಮ್ಮೆ ಮತ್ತು ಕೋಳಿಗಳನ್ನು ಸಾಕ್ಕೊಂಡು ತುಂಬಾ ಹೈನುಗಾರಿಕೆಯಲ್ಲಿ ಕ್ರಾಂತಿನ ಸೃಷ್ಟಿ ಮಾಡಿರ್ತಕ್ಕಂಥವ್ರು ಸಾಕಮ್ಮವರು. ಸಾಕಮ್ಮವ್ರನ್ನ ನೀವು ನೋಡ್ತಾ ಇದ್ದೀರಿ. ಅಂದಾಗೆ ಅವರ ಹಸುಗಳು ಕೂಡ ಇಲ್ಲೇ ಇದೆ. ಎಷ್ಟು ಹಸುಗಳಿದ್ದಾವೆ, ಆಮೇಲೆ ಅವರಲ್ಲಿರುವಂಥ ಕುರಿಗಳು ಎಷ್ಟಿದ್ದಾವೆ, ಕೋಳಿ ಎಷ್ಟಿದ್ದಾವೆ, ಆ ವಿಚಾರ ನಾನು ಅವ್ರ ಹತ್ರ ಮಾತಾಡೋಣ ಬನ್ನಿ. ಸ್ನೇಹಿತರೆ ಬನ್ನಿ, ನಮ್ಮ ಸಾಕಮ್ಮವರು ರೆಡಿ ಇದ್ದಾರೆ, ಅವರಿಗೆ ನಾವು ಮಾತಾಡ್ಸೋಣ. ಅಕ್ಕ ನಮಸ್ತೆ.
ಹ್ಞೂ, ಆಗಲಿ ತಾಳಪ್ಪ, ನಮಸ್ತೆ.
<laughs> ತುಂಬಾ ಮುಗ್ಧರು ಇದ್ದಾರೆ.
ಹಾಂ
ಅಕ್ಕ, ಇದು ಹಸುಗಳು ಅಂತ ನೀವು ಸಾಕ್ತಿದ್ರೆ ನಾನು ನೋಡ್ತಾ ಇದ್ದೀನಿ.
ಹ್ಞೂ
ನಿಮ್ಮ ಮಕ್ಕಳು ಎಲ್ಲರೂ ಕೂಡ ನೀವು ಇದರಲ್ಲೇ ಮೊದಲಿಂದನೂ ಬರ್ತಾ ಇದ್ದೀರಿ ಹಸು ಹಾಲು ಅನ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಎಮ್ಮೆಗಳು ಇದು ಈ ಹಿಂದೆ ನೀವು ಎಷ್ಟು ಎಮ್ಮೆಯಿಂದ ಆರಂಭ ಮಾಡಿದ್ರಕ್ಕ?
ಒಂದು ಎಮ್ಮಿದ್ದ ಆರಂಭ ಮಾಡಿದ್ವಿ.
ಒಂದು ಎಮ್ಮೆಯಿಂದ ಆರಂಭ ಮಾಡಿದ್ರ?
ಒಂದು ಎಮ್ಮಿದ್ದ ಆರಂಭ ಮಾಡಿ ಒಂದು 3 4 ಆದವು.
ಹಾಂ ಹಾಂ
ಆಮೇಲೆ ತೆಗೆದ್ವಿ ಅವನ್ನ, ತೆಗೆದು ಹಸು ಮಾಡ್ಕೊಂಡ್ವಿ.
ಹಾಂ ಹಾಂ ಹಾಂ
ಎಮ್ಮೆ ವಜ್ಜಿ ಆದವು ಅಂತಂದು ಹಸು ಮಾಡ್ಕೊಂಡ್ವಿ.
ಹಾಂ ಹಾಂ ಹ್ಞೂ ಹ್ಞೂ
ಬೆಳಗ್ಗೆ ಒಂದು 14 ಲೀಟ್ರ್ ಹಾಕ್ತವೆ, ಸಾಯಂಕಾಲ ಒಂದು 10 ಹಾಕ್ತವೆ.
ಹಾಂ ಹಾಂ.
ಹಾಂ, ಎರಡು ಹಸು ಇದ್ದ, ಎರಡು ಹಸು ಇದ್ದ.
ಒಂದು ಹಸುವಿಂದ ಎಷ್ಟು ಲೀಟ್ರ್? ಎರಡು ಹಸುವಿಂದನಾ? ಓಕೆ ಅಕ್ಕ, ಒಂದು ಹಸುವಿಂದ ಎಷ್ಟು ಲೀಟ್ರ್ ಹಾಲು ಬೆಳಿಗ್ಗೆ ಮತ್ತು ಸಂಜೆ?
ಹ್ಞೂ, 7-8 ಲೀಟ್ರ್ ಕೊಡ್ತೈತಿ.
7-8 ಲೀಟ್ರ್ ಅಂದ್ರೆ ಒಂದು ಬೆಳಿಗ್ಗೆ ಸಂಜೆ ಒಂದು 16 ಲೀಟ್ರ್ ಲೆಕ್ಕ.
ಹ್ಞೂ ಹ್ಞೂ ಹ್ಞೂ, ಒಂದು 16 ಲೀಟ್ರ್ ಲೆಕ್ಕ. ಹ್ಞೂ ಹ್ಞೂ
ಅಕ್ಕ, ಅಂದಾಗೆ ನಿಮ್ಮಲ್ಲಿರುವಂಥ ಹಸುಗಳು ನೋಡೋಣ ಅಕ್ಕ, ತೋರ್ಸೋಣ ನಮ್ಮ ವ್ಯೂವರ್ಸ್ಗೆ.
ಹ್ಞೂ ಹ್ಞೂ
ಇದು ಮೋಸ್ಟ್ಲಿ ಇದು HF ತಳಿಯ ಕ್ರಾಸ್ ಬೀಡ್ ಅನ್ಸುತ್ತೆ ಅಕ್ಕ.
ಇದು ಕ್ರಾಸು. ಹ್ಞೂ ಹ್ಞೂ
ಕ್ರಾಸ್ ಅಲ್ಲಕ್ಕ ಇದು? ಇದು ಎಷ್ಟು ದಿನದಿಂದ ತಂದ್ರಕ್ಕ ಇದು?
ಮೊನ್ನೆ ಒಂದು ತಿಂಗಳಾಯ್ತು ಈಗ.
ಒಂದು ತಿಂಗಳಾಯ್ತಾ?
53,000 ಕೊಟ್ಟು ತಗೊಂಡಿದ್ವಿ.
53,000 ಕೊಟ್ಟು ತಂದ್ರಿ.
ಹ್ಞೂ
ಅಕ್ಕ, ಒಂದು ಹಸು ತಗೋಬೇಕು ಅಂದ್ರೆ ಅದು ಆರೋಗ್ಯವಾಗೈತಿ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಕ್ಕ?
ಹ್ಞೂ ಏನು ಗೊತ್ತಾಗಲ್ಲಪ್ಪ, ತಗೊಂಬರ್ತೇವಿ ನೋಡಿ ಚೆನ್ನಾಗಿ ಆಕತಿ ಅಂತ.
ಹಾ ಹಾ ಹಾ
ಏನಾರ ಆದ್ರೆ ಡಾಕ್ಟ್ರ್ ತೋರಿಸ್ತೇವಿ, ಡಾಕ್ಟ್ರ್ ಕರ್ಕೊಂಬರ್ತೇವಿ, ಇಂಜೆಕ್ಷನ್ ಮಾಡಿಸ್ತೇವಿ, ಅದು ಮೆಡಿಷನ್ ಎಲ್ಲ ಕೊಡಿಸ್ತೇವಿ.
ಡಾಕ್ಟ್ರು. ಹಾ ತ್ಯಾವಣಿಯಾಗಿದ್ದಾರೆ ಡಾಕ್ಟ್ರು?
ಹ್ಞೂ 5 ವರ್ಷ.
ಇದಾರಲ್ಲ.
ಹ್ಞೂ
ಇನ್ನೊಂದು ಆ ಕಡೆ ಒಂದು ಹಸು ಐತೆ ನೋಡೋಣ
ಹ್ಞೂ, ಬಾ ಐತಿ.
ಅಕ್ಕ. ಇದು ಇನ್ನೊಂದು ಹಸು ಇದೆ, ಇದೊಂದು ಕರು ಹಾಕಿದೆ ಅನ್ಸುತ್ತೆ.
ಹ್ಞೂ, ಅದೇ.
ಇದ ಯಾವ್ದು ಅದ ಕರು ಹಾಕಿದೆ?
ಹ್ಞೂ, ಅದ ಅದ್ರ ಕರಲ್ಲಿ. ಹ್ಞೂ ಹ್ಞೂ ಹ್ಞೂ, ಅಲ್ಲೇ ಅದಾವ.
ಸಣ್ಣ ಕರು ಇದೆ.
ಹ್ಞೂ
ಹಾ ಹಾ ಹಾ, ಅಲ್ಲೊಂದಿದೆ, ಅಲ್ಲೊಂದಿದೆ ಹಸು.
ಹ್ಞೂ ಹ್ಞೂ
ಓಕೆ ಅಕ್ಕ, ಇದು HF ಅಲ್ಲ, ಇದು ಯಾವ್ದು ಕ್ರಾಸ್ ಬೀಡು ಪ್ರವೀಣ್?
ಹ್ಞೂ, ಇದು
ಇದು
ಅವನಿಗೆ ಗೊತ್ತಿಲ್ಲ, ಇವನಿಗೆ ಗೊತ್ತು.
HF ಇದು, HF ಇದು ದಡ ಐತಪ್ಪ ಅದು.
ಇದು ಯಾವ್ದು ಕ್ರಾಸ್ ಬೀಡ್ ಬರೋದು ಹರೀಶ್? ಇದು
ಅಣ್ಣ, ಇದು HF ಕರ ಇದು.
ಕರ.
ಕರ ತಗೊಂಡಿದ್ವಿ ಕುದುರೆಳಂತಕ,
HF.
ಹಾ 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 ಹಾ
ಸರ್, ಭಾರಿ ಸಂಪನ್ನ ಅಣ್ಣ.
ಆವಾಗ ಕರ ತಗೊಂಡಿದ್ವಿ. ಏನನ್ನ
ಸರಿ
ಹಾ ಹಾ ಹಾ
ಸಂಪನ್ನೆ. ಹ್ಞೂ, ಬಾ.
ಇದು ಅಂತ ಒದೆದ ಪರಿ ಇಲ್ಲ ಅಣ್ಣ ಇವು.
ಹ್ಞೂ
ಹ್ಮ್ ಹ್ಮ್ ಹಾ ಹಾ
ಹ್ಮ್.
ಪದೇ ಪದೇ ಏನು
ಹ್ಞೂ ಹ್ಞೂ ಸಾದಾ ಸಾದಾ.
ಇಲ್ಲಲ್ಲ, ಒದಿಯಲ್ಲ, ತುಂಬಾ ಸಾದಾ.
ಹ್ಞೂ ಕೊಡ್ತೈತಿ 7-8 ಲೀಟ್ರ್ ಕೊಡ್ತೈತಿ.
ಎಷ್ಟು ಲೀಟ್ರ್ ಕೊಡುತ್ತೆ ಹರೀಶ್ ಇದು?
7-8 ಲೀಟರ್ ಕೊಡ್ತಾನೆ.
ಕೊಡುತ್ತೆ.
8-9 ಲೀಟ್ರು ಲಾಸ್ಟು.
ಹಾಂ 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 8 ಒಂದು ಹತ್ತು ಕೊಡುತ್ತೆ.
ಸ್ಟಾರ್ಟಿಂಗಿಗೆ 9, ಬರ್ತಾ ಬರ್ತಾ 8 7 ಹಿಂಗೆ ಕೊಡ್ತೈತಿ ಒಂದು ಹೊತ್ತಿಗೆ. ಹ್ಞೂ ಒಂದು ಹೊತ್ತಿಗೆ 7-8 ಲೀಟ್ರು 9 ಕೊಡ್ತೈತಮ್ಮ.
ಹಾಂ ಹಾಂ
ಅದ್ರದ್ದೇ ನಾವು ಚೆನ್ನಾಗಾಗಿದೆ ದನ ಕರಿದ್ದೆ ಮಕ್ಕಳು ಮರಿ
ಅಣ್ಣ ವಾರ
ಹಾಂ
ಜೀವನ ಅದ್ರಾಗೆ ಎಲ್ಲ ನಾವು ಮಾಡ್ತೇವೆ.
ಎಲ್ಲಂದ್ರೆ ಒಂದು 9-9.5 ಸಾವಿರ ಆಕತಿ.
ಹ್ಞೂ ಜೀವನ
ಹಾಂ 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 ಹಾಂ.
ಅದು ಮಣ್ತನ ಆತು ಬರ್ತದೆ.
ಅಂದ್ರೆ ಎಲ್ಲ ಅದ್ರಾಗೆ ಮಾಡೋದು.
ಅದೇ ಅದೇ.
ಹ್ಞೂ ಹ್ಞೂ
ಕರು ಹಾಕಿದೆ ರೀಸೆಂಟಾಗಿ ನಾನು ನೋಡಿದೆ.
ಹ್ಞೂ
ಕರು ಹಾಕಿದ ನಂತರ ಅದು ಮಾಸ್ ಹಾಕಕ್ಕೆ ಅಂತ ನಮ್ಮಂತಾರೆ, ಮತ್ತೆ ಕಸ ಹಾಕೋದು ಅಂತಾರೆ.
ಕಸ ಹಾಕೋದು ಅಂತಾರೆ.
ಅದು ಪೂರ್ತಿ ಹಾಕಬೇಕು ಅಂತ ಹೇಳಿದ್ರೆ ಅದು ಏನು ಅದಕ್ಕೆ ಆಹಾರ ಕೊಡ್ತೀರಿ, ಫುಡ್ ಕೊಡ್ತೀರಿ?
ಹ್ಞೂ ಆಹಾರ ಅಂದ್ರೆ ಏನಿಲ್ಲ, ಹಳೆ ಕಾಲದವ್ರು ಬೆಂಡೆ ಎಲೆ ಇದ್ರ ಬೆಂಡೆಕಾಯಿ ಅವು ಅಷ್ಟೇ ಕೊಡೋದು.
ಹಾಂ ಹಾಂ ಹಾಂ. ಲಾಳೆ ಥರ ಇರುವಂಥ ಪದಾರ್ಥ.
ಹ್ಞೂ ಲೊಳೆ ಥರ ಇರ್ತೈತಲ್ಲ, ಬೇಗ ಆಗ್ತೈತಿ ಅಂದು ಹಾಕ್ತಾರೆ.
ಹಾಂ ಹಾಂ
ಆಮೇಲೆ ಹಾಕಿಬಿಟ್ಟು ಸ್ನಾನ ಮಾಡಿಸಿ ಹಾಲು ಕರ್ಕೊಂತೀವಿ.
ಹಾಂ ಹಾಂ. ಇದು ಭತ್ತ ಏನೋ ಒಂದು ಭತ್ತ.
ಭತ್ತನೂ ಇಡ್ತಾರೆ, ನಾವು ಎಂದೂ ಇಟ್ಟಿಲ್ಲ ಅವಕ್ಕೆ.
ಹಾಂ, ಇಟ್ಟಿಲ್ಲ.
ಹ್ಞೂ ಬೆಂಡೆ ಎಲೆ ಹಾಕ್ತೇವಿ, ಇಲ್ಲಿದ್ರೆ ಬೆಂಡೆಕಾಯಿ ಇರ್ತಾವಲ್ಲ ಅವನ್ನ ಬಿಟ್ಟು ಒಂದು ಅವರ್ 2 ಅವರಿಗೆ ಕಸ ಎಲ್ಲ ಹೊರಗೆ ಬಿದ್ದುಬಿಡ್ತೈತಿ.
ಬೆಂಡೆ. ಹ್ಞೂ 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 ಹ್ಞೂ.
ಹ್ಞೂ ಅಷ್ಟೇ.
ಅದು ಇದ್ಮೇಲೆ ಅಣ್ಣ 3 ದಿವಸನೂ ಬಿಸಿನೀರ ಸ್ನಾನ ಮಾಡಬೇಕು ಅದಕ್ಕೆ.
ಹ್ಞೂ ಮೈ
ಹ್ಞೂ, 3 ದಿವಸನು.
ಬಿಸಿ ಬಿಸಿಯವು
ತೊಳಿತೇವಿ ದಿನ.
ಹಾಂ ಹಾಂ ಹಾಂ
ಬಿಸಿ ಬಿಸಿ ಬೀಗ ಹೆಣ್ಮಕ್ಳು ಹೆಂಗೆ ಬಾಂತನ ನೀರು ಮಾಡ್ತಾರೆ
ಹ್ಞೂ ಮೈ ನೋವು ಅಯ್ಯೋ.
ಹಾಂ ಹಾಂ
ಆ ಟೈಪ್.
ಹ್ಞೂ ಮೈ ಸ್ನಾನ ಮಾಡಿಸ್ತೇವೆ.
ಹಾಂ ಹಾಂ ಹಾಂ. ಬಿಸಿನೀರು 3 ದಿವಸನೂ ಬಿಸಿನೀರು.
ತಣ್ಣೀರು ಬಿಡಿಸಲ್ಲ, ಬರೀ ಬಿಸಿನೀರೇ.
ಹ್ಞೂ
ಹ್ಞೂ ಹ್ಞೂ.
ಸ್ನಾನ ಮಾಡಿಸ್ತೇವೆ. ಆಮೇಲೆ ಹಾಲು ಕರ್ಕೊಂತೀವಿ. ಒಂದು ವಾರ ಬಿಟ್ಟು ಡೈರಿಗೆ ಕೊಡ್ತೀವಿ.
ಡೈರಿಗೆ ಕೊಡ್ತೀರಿ.
ಅವ್ರು ಇವ್ರಿಗೆ ಬೇಕಾದ್ರೆ ಗೀಬ್ನೆಲ್ಲ ಕರೆದು ಬಿಟ್ಟು ಬೇರೆಯವ್ರಿಗೆ ಕೊಡ್ತೇವೆ, ಗಿಣ್ಣ ಉಣ್ಣೋರಿಗೆ.
ಹಾಂ ಹಾಂ ಹಾಂ.
ಆಮೇಲೆ ಒಂದು ವಾರ ಬಿಟ್ಟು ಡೈರಿಗೆ ಹಾಲು ಕಳಿಸ್ತೇವೆ.
ಅದೇ ಅದೇ ಅದೇ. ಅದೇನು ನೀವೇನು ದುಡ್ಡು ಇಸ್ಕೊಳಲ್ಲ ಅಲ್ಲ?
ಏ ಇಲ್ಲ ಏನು.
ಹಾಂ, ಯಾಕೆ ಹಳ್ಳಿ ಇಲ್ಲಿ ಆಲ್ಮೋಸ್ಟ್ ಅಕ್ಕಪಕ್ಕದವ್ರನ್ನ
ಹ್ಞೂ ಹ್ಞೂ
ಇಲ್ಲ ಇಲ್ಲ,
ಅವರಿಗೆ
ಹ್ಞೂ ಇಲ್ಲ.
ಫ್ರೀಯಾಗಿ ಕೊಡ್ತೀರಿ.
ಹ್ಞೂ ಫ್ರೀಯಾಗ ಕೊಡ್ತಾವಪ್ಪ. ಅದನ್ನೇನು ಮಾಡ್ತೀವಿ,
ಡೈರಿಗೆ ಏನು ಇದು ಬರುತ್ತೆ ಸಹಾಯಧನ ಏನಾದರೂ ಕೊಡ್ತೀರಾ ಹಾಲಿಗೆ?
ಏನು ಕೊಡ್ತೇ ಇಲ್ಲ
ಕೊಡ್ತಿಲ್ವಲ್ಲ?
ಗೌರ್ಮೆಂಟಿಂದ ಅಲ್ಲಣ್ಣ ಇದು, ಪ್ರೈವೇಟ್.
ಗೋರ್ಮೆಂಟ್ ಇದು.
ಹಾಂ, ಪ್ರೈವೇಟ್ ಡೈರಿ ಹಾಕ್ತಿರೋದಲ್ಲ ನೀವು.
ಹ್ಞೂ ಪ್ರೈವೇಟ್. ಹ್ಞೂ ಹ್ಞೂ
ಪ್ರೈವೇಟ್
ಓಕೆ, ಎಷ್ಟು ಒಂದು 29-30 ರೂಪಾಯಿ ಇತ್ತ ಲೀಟ್ರ್ ಹಾಲಿಗೆ ಡೈರಿದು?
ಅಣ್ಣ.
28, 25, 26,
25 25 27 ಈಗ
27.
27 ಕೊಡ್ತಾರೆ.
37 31 ಹಾಕ್ತಾರೆ ಈಗ.
ಹ್ಞೂ
ಹಾಂ ಹಾಂ ಹಾಂ
ಕಮ್ಮಿ ಆಗೈತೆ. ಮತ್ತೆ ಬೇಸಿ ಜಾಸ್ತಿ ಆಕತ್ತಣ್ಣ, 40 ರೂಪಾಯಿ ಆ
ಹ್ಞೂ ಕೊಡ್ತಾರೆ.
ಹಾಂ ಹಾಂ ಹಾಂ.
ರೇಟಿಗೆ ಆಗ್ಬೋದು.
ಓಕೆ, ಫ್ಯಾಟ್ ಇದ್ದರೆ ಮಾತ್ರ ಸ್ವಲ್ಪ ತಗೊಳ್ತಾರೆ.
ಹ್ಞೂ ಫ್ಯಾಟ್ ಇದ್ರೆ ಜಾಸ್ತಿ ಕೊಡ್ತಾರೆ, ಫ್ಯಾಟ್ ಕಡಿಮೆ ಇದ್ರೆ ಅದು 30, 28,
ಫ್ಯಾಟು SNF ಇರ್ಬೇಕು.
ಹ್ಞೂ ಹ್ಞೂ.
30 ಹಿಂಗೆ ಕೊಡ್ತಾರೆ.
ಸರಿ.
ಹ್ಞೂ
ಬೆಳಿಗ್ಗೆ ಇದಕ್ಕೆ ಏನು ಆಹಾರ ಕೊಡ್ತೀರ? ಫುಡ್ ಏನು ಇಡ್ತೀರ?
ಅದಕ್ಕೆ ಪೇಣಿ ಹಾಕ್ತೀವಿ, ಅಕ್ಕಿ ನುಚ್ಚು ಹಾಕ್ತೇವಿ, ಮುಸ್ರೆ ಕುಡ್ಸ್ತೇವೆ
ಮೊಸರು ಕುಡಿಸ್ತೀವಿ.
ಮೊಸರೆ, ಒಣ ಮೇವು, ಹಸಿ ಮೇವು.
ಅಷ್ಟೇ. ಏನಾರು ಮೇವು, ಒಣ ಮೇವು, ಹಸಿ ಮೇವು. ಹ್ಞೂ ಅಷ್ಟೇ.
ಅದು ಪೇಣ ಬೂಸ ಈ ಥರ ಎಲ್ಲ ಹಾಕಿ ಕೊಟ್ಟಾಗ ಅದ್ರ ಜೊತೆಗೆ ಮತ್ತೆ ಎಷ್ಟೊತ್ತಿಗೆ ಅದು ಒಣ ಹುಲ್ಲು ಹಾಕ್ತೀರಿ ಅಥವಾ
ಹ್ಞೂ ಒಣ ಹುಲ್ಲು ಈಗ ಹಾಕೋದಿಲ್ಲ, ಹಸಿ ಹುಲ್ಲು ಸುಗ್ಗಿಗೆ ಹಸಿ ಹುಲ್ಲು ಮೇಯ್ತೈತಿ.
ತುಂಬ ಹಸಿ ಹುಲ್ಲು?
ಹಸಿ ಹುಲ್ಲದಾಗ ಒಣ ಹುಲ್ಲು ಹಾಕ್ತೇವೆ ಅಷ್ಟೇ.
ಹಸಿ ಹುಲ್ಲು ಹೆಚ್ಚು ತರುವಂಥದ್ದು ನಾನು ನೋಡಿದ್ದೀನಿ ಹರೀಶ್ ಅವರು.
ಹ್ಞೂ ಇವರೇ 4 ಜನ 4 ಕರಿ ತರ್ತಾರ.
ಹಾಂ ಹಾಂ.
ಹಸಿ ಹುಲ್ಲ ಮೇಯ್ತಾವೆ. ಏನು ಅಗ್ದಿ ತರ್ಲ್ದಾಗ ಮಾಡ್ಲ್ದಾಗ ಒಣ ಹುಲ್ಲು ತಂದು ಹಾಕ್ತೇವೆ. ಹ್ಞೂ ಅಷ್ಟೇ ಕಣಪ್ಪ.
ಜವಾರಿ ಕ್ರಾಸ್ ಅನ್ಸುತ್ತೆ ಅಲ್ಲ ಇದು ಹಸು?
ಹ್ಞೂ ಅಣ್ಣ, ಜವಾರಿ ಕ್ರಾಸ್.
ಇದು ಕರು ಹಾಕಿ ಎಷ್ಟು ದಿನ ಆಯಿತು?
ಇನ್ನು ಕರ ಹಾಕಿಲ್ಲ, ಮೊಣಕ ಇದು. ಇಲ್ಲ, ಹಾಂ ಮೊಣಕ.
ಹಾಕಿಲ್ಲ ಮಣಕ. ಅದ್ಯಾವುದು ಕಟ್ಟಿದ್ರಲ್ಲ ಹಸುವಿಗೆ?
ಅದು ಅದ್ರ ಪಕ್ಕದ ಇದ್ರದ್ದು ಅಂತ ಹೇಳಿದ್ನಲ್ಲ, HF ಹಾಕ್ಲ ಅಂತ.
ಹಾಂ ಹಾಂ ಹಾಂ, ಅದ್ರದ್ದು ಹಸು ಅಲ್ಲ, HF ಹಾಕೋದು.
ಹ್ಞೂ
ಓಕೆ. ಇದು ಹರೀಶ, ಕೊಟ್ಟಿಗೆ ಇದೆಯಲ್ಲ, ಕೊಟ್ಟಿಗೆಗೆ ನೀವು ಎಷ್ಟು ಖರ್ಚು ಮಾಡಿದ್ರಿ?
ಹ್ಞೂ ಹಣ ಕಿತ್ಕೊಂಡು ಒಂದು 5,000 ರೂಪಾಯಿ ಆಗೈತೆ ಅಷ್ಟೇ.
ಸಿಂಪಲ್ ಆಗಿದೆ ಕೊಟ್ಟಿಗೆ. ಒಂದು 5,000 ರೂಪಾಯಿ ಆಗಿದೆ ಅಷ್ಟೇ.
ಒಳಗಾಗೈತೆ ಅಷ್ಟೆ.
ಕಲ್ಗೂಟ ಮತ್ತು ತಗಡು ಶೀಟು.
ಹಾಂ ಹಾಂ, ಅಷ್ಟೇ ಅಷ್ಟೇ.
ಸ್ನೇಹಿತರೆ, ಇದು ಕೊಟ್ಟಿಗೆಗೆ ಅತಿ ಹೆಚ್ಚು ವ್ಯಯ ಮಾಡೋದಕ್ಕಿಂತ ಸಿಂಪಲ್ಲಾಗಿ ನಮ್ಮ ಹಳ್ಳಿಗಳಲ್ಲಿ ಈ ಥರ ನಾವು ಕಾಣ್ತೀವಿ.
ಹ್ಞೂ ಹ್ಞೂ
ಮೇಲೆ ತಗಡು ಶೀಟ್ ಹಾಕ್ಕೊಂಡಿದ್ದೀವಿ, ಜೊತೆ ಕೆಳಗೆ ಜಾರಬಾರ್ದು ಅಂತೇಳಿ ಕಲ್ಲು ಕಲ್ಲು ಗಟ್ಟಿ ನೈಸ್ ಕಾಡುಗಲ್ಲು.
ಹ್ಞೂ ಹ್ಞೂ. ಹಾಂ, ಒಂದು ನೈಸು ಫ್ಯಾನ್ ಇದೆ, ಫ್ಯಾನ್ ಹಾಕಿದ್ದೀವಿ.
ಒಂದು ಚಿಕ್ಕ ಫ್ಯಾನು ಹಾಕಿದ್ದಾರೆ.
ಹ್ಞೂ.
ಇದು ಸೊಳ್ಳೆ ಬರಬಾರ್ದು ಅಂತ ಗ್ರೀನ್ ಮ್ಯಾಟ್ ಅಲ್ಲ ಇದು, ಗ್ರೀನ್ ಸೊಳ್ಳೆ ಪರದೆ ಥರ.
ಸೊಳ್ಳೆ ಪರದೆ. ಹ್ಞೂ, ಸೊಳ್ಳೆ ಪರದೆ, ಸೊಳ್ಳೆ ಪರದೆ. ಹ್ಞೂ.
ಓಕೆ ಓಕೆ, ಗ್ರೀನ್ ಮೆಶ್ ನೋಡಿ. ಇದು ಅತಿ ಹೆಚ್ಚು ವ್ಯಯ ಮಾಡದೆ ಹರೀಶು ಮತ್ತು ಸಾಕಮ್ಮ ಅವರು, ಆಮೇಲೆ ನಮ್ಮ ನಾಗಣ್ಣ ಅವರು, ಸಾಕಮ್ಮ ಅವರ ಹಸ್ಬೆಂಡ್ ಗಂಡ, ನಮ್ಮ ಹರೀಶ್ ಅವ್ರ ತಂದೆಯವರು, ಈ ಥರ ಅವರೆಲ್ಲ ಮೂಲತಃ ರೈತರು. ಅದ್ರ ಜೊತೆ ಹಸು ಸಾಕಾಣಿಕೆ ಮಾಡಿಕೊಂಡು ತಮಗೆ ಉಪಕಸುಬಾಗಿ ಅವರು ಮಾಡ್ಕೊಂಡು ಬರ್ತಿರೋಂಥದ್ದು. ಎಲ್ಲ ರೈತರು ಒಂದನ್ನೇ ನಂಬ್ಕೊಂಡು ಇದು ಮಾಡೋದಕ್ಕಿಂತ ಇದರ ಉಪಕಸುಬು ಮಾಡೋದು ಸೂಕ್ತ ಅಂತ ನನ್ನ ಒಂದು ಅಭಿಪ್ರಾಯ. ಸ್ನೇಹಿತರೆ, ನಮ್ಮ ನಾಗಣ್ಣ ಅವರು ಮತ್ತು ಸಾಕಮ್ಮ ಅವ್ರು ಸಾಕಿರ್ತಕ್ಕಂತಹ ಹಸುಗಳ ಜೊತೆ ಇನ್ನೊಂದಿದೆ, ಅದು ಕುರಿ.
ಹೇಳಂದಾಗೆ.
ಕುರಿ ಸಾಕಾಣಿಕೆಯಲ್ಲಿ ಕೂಡ ಅವರು ಇದ್ದಾರೆ. ಈ ಹಿಂದೆ ಸುಮಾರು ಕುರಿಗಳು ತಂದು ಮಾರಾಟ ಮಾಡಿದ್ದಾರೆ. ಇನ್ನೊಂದು ಪಟ್ಲಿ ಮರಿ ಇದೆ. ನಮ್ಮ ವಿಷ್ಣು ಅದನ್ನು ನೋಡ್ಕೊಳ್ತಾನೆ. ನಾನು ಮೊದಲೇ ಹೇಳಿದ್ನಲ್ಲ ಸಾಕಮ್ಮ ಅವ್ರ ಮೊಮ್ಮಗ ಅಂತ. ವಿಷ್ಣು ಇದನ್ನ ಮರಿ ಇದ್ದಾಗ ತಂದಿದ್ದು ಎಷ್ಟಕ್ಕೆ ತಂದಿದ್ರಿ?
5,000.
5,000 ತಂದಿದ್ರಿ ಸಣ್ಣ ಮರಿ ಇದ್ದಾಗ. ಎಷ್ಟು ವರ್ಷ ಆಯ್ತು ಈಗ ತಂದಿದ್ದು?
ತಂದಣ್ಣ, ಒಂದು ವರ್ಷ ಆಯ್ತು.
ಒಂದು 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 ವರ್ಷ ಆಗಿಲ್ಲ, ಆದರೂ ಇಷ್ಟು ಜಬರ್ದಸ್ತಾಗಿ ಸಾಕಿದೀಯಾ?
ಒಂದು ವರ್ಷ ಆಗಿಲ್ಲ ಅಣ್ಣ. ಹಾಂ
ಹಾಂ, ಎಷ್ಟು 10 ತಿಂಗಳಾಗಿದೆಯಾ?
ಖಾಲಿ.
ಹಾಂ.
ಓಕೆ ಓಕೆ ಓಕೆ, ಚೆನ್ನಾಗಿದೆ. ಅಂದರೆ ಏನಪ್ಪ ಇದು ನಿಮ್ದು ಕಣಕ್ ಬಿಡಕ ಯಾವುದಕ್ಕಿದು?
ಇಲ್ಲಣ್ಣ, ಮಾರಕ್ಕೆ ತಂದಿದ್ವಿ, ಸಾಕಕ್ಕೆ ಮಾರಿ ತಂದಾಗ ಸಾಕಿದ್ವಿ.
ಹಾಂ, ಮಾರಕ್ಕೆ ತಂದಿದ್ರಾ? ಸಾಕ.
ಈಗ 32,000 ಕೇಳ್ತಾರೆ.
ಓ, ಈಗ 32ರಿಂದ ಎಷ್ಟು 35,000 ತನಕ ಕೇಳ್ತಿದ್ದಾರೆ ಹಬ್ಬಕ್ಕೆ.
30.
ಚೆನ್ನಾಗಿ ಸಾಕಿದ್ಯಾ, ಕಣಕ್ ಬಿಡ್ಬೋದು ಅದೇ ಥರ ಸಾಕಿದೆಯಲ್ಲ.
ಹ್ಞೂ.
ಹಾಂ
ಹಣ್ಣು ಸೇಬೆಹಣ್ಣು ತಿಂತತಮ್ಮ.
ಹಣ್ಣು, ಸೇಬೆಹಣ್ಣು, ತರಕಾರಿ, ಟೊಮೊಟೊ ಎಲ್ಲ.
ಹ್ಞೂ, ಸೇಬೆಹಣ್ಣು ಮತ್ತೇನು ಕೊಡ್ತೀರಿ? ತರಕಾರಿ, ಟೊಮೊಟೊ,
ಮುಳುಗಾಯಿ.
ನಮ್ಮದು ಹಣ್ಣಿನ ಅಂಗಡಿ ಇದೆ, ವೇಸ್ಟ್ ಎಲ್ಲ ಇಲ್ಲಿ ಕೊಡ್ತೀವಿ.
ವೇಸ್ಟ್ ಇದಕ್ಕೆಲ್ಲ ಹಣ್ಣಿನ ಅಂಗಡಿ ಇದು.
ಹಾಂ ಹಾಂ
ಅದೇ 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 ಅದಕ್ಕೆ ಇಷ್ಟು ಗಟ್ಟಿಯಾಗಿದೆ. ವಿಟಮಿನ್ಸ್ ಎಲ್ಲ ಅದಕ್ಕೆ ಚೆನ್ನಾಗಿ ಸಿಗ್ತೈತೆ ಫ್ರೂಟ್ಸು.
ಹ್ಞೂ ಹಾಂ.
ನಮಗೆ ಸೇಬೆಹಣ್ಣು ತಿನ್ನೋಕ್ಕಿಲ್ಲ, ನೀನು ಕುರಿಗಳಿಗೆ ಸಾಕ್ತೀಯ ಅಂದರೆ ಭಾರಿ ಗ್ರೇಟ್. ಹಾಂ ಹಾಂ, ಎಷ್ಟು ಕೋಳಿ ಬಿಡ್ತೀರಿ ಇದರಲ್ಲಿ?
ಒಂದು 45ರಿಂದ 50 ಕೋಳಿ ಅಣ್ಣ.
45ರಿಂದ 50 ಕೋಳಿ ಬಿಡ್ತೀರಿ.
ಹ್ಞೂ ಅಣ್ಣ.
ಓಕೆ, ಎರಡೂ ಬಿಡ್ತೀರಾ?
ಕೆಳಗೂ ಮೇಲೆ ಎರಡು ಬಿಡ್ತಾವೆ. ಹಾಂ.
ಈಗೆಲ್ಲ ಎಲ್ಲ ಕೋಳಿಗಳು ಮೇಯಕ್ಕೆ ಹೋಗಿದ್ದಾವೆ.
ಎಲ್ಲ ಆಡಕ್ಕೆ ಹೋಯ್ದವಣ್ಣ.
ಓಕೆ ಓಕೆ, ಫ್ರೀ ರೇಂಜಾಗಿ ಕೋಳಿ ಸಾಕ್ತಿರೋದು ನೀವು ವಿಷ್ಣು ಅವರು.
ಹಾಂ.
ಹಾಂ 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 ಹಾಂ. ನಮ್ಮ ವಿಷ್ಣು ಅವ್ರ ಕೋಳಿಗಳು ಹೊರಗಡೆ ಇದ್ದಾವೆ, ಆಡ್ತಿದ್ದಾವೆ. ಮರಿಗಳ ಸಮೇತ ಕೋಳಿ. ಇದು ನಮ್ಮ ವಿಷ್ಣು ಮತ್ತು ಸಾಕಮ್ಮ, ಹರೀಶು, ಅವ್ರ ಮಗ ಪ್ರವೀಣು, ಇವರೆಲ್ಲ ಸೇರಿ ಎಲ್ಲ ರೀತಿ ಪೆಟ್ಸ್ಗಳನ್ನು ಮನೇಲಿ ಇಟ್ಕೊಂಡಿದ್ದಾರೆ. ವ್ಯಾವಹಾರಿಕ ದೃಷ್ಟಿಯಿಂದನೂ ಹೌದು. ಸಾಕಮ್ಮ ಅವರ ರೈತಾಪಿ ಜೀವನದ ಒಂದು ಭಾಗ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್, ಒಂದು ಶೇರ್ ಮತ್ತೊಂದು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.